APS Raju ಅವರ ಹುಟ್ಟುಹಬ್ಬದ ಕಾರ್ಯಕ್ರಮ ನಡೀತಾ ಇದೆ. ಒಳ್ಳೆ ಕ್ರಿಯಾಶೀಲ ಯುವಕ ಮತ್ತು ಜನರ ಜೊತೆ ನಿರಂತರವಾಗಿ ಸೇವೆ ಮಾಡ್ತಾ ಇರ್ತಾರೆ.
ಅವರೊಬ್ಬ ಕಾರ್ಪೊರೇಟ್ರು, MLAನೋ ಏನು ಬೇಕಾದರೂ ಆಗತಕ್ಕಂಥ ಅರ್ಹತೆ ಅವ್ರಿಗಿದೆ.
ಕಾಂಗ್ರೆಸ್ ಪಕ್ಷ ಅವ್ರಿಗೆ ಇನ್ನೂ ಹೆಚ್ಚಿಗೆ ರಾಜಕೀಯ ತುಂಬ ಶಕ್ತಿ ತುಂಬಿ.
ಅವ್ರನ್ನ ಒಂದು ಒಳ್ಳೆ ಉತ್ತಮ ಸ್ಥಾನಕ್ಕೆ ಏರಿಸ್ತಾರೆ ಅಂತ dinesh gundu rao ಅಲ್ಲಿ ಮನವಿ ಮಾಡ್ತಾ ಅವರಿಗೆ ಈ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸ್ತಾ ಇದ್ದೇನೆ.
ಇಲ್ಲಿ ನಮ್ಮ APS Raju ಅವರ ಹುಟ್ಟುಹಬ್ಬದ ಕಾರ್ಯಕ್ರಮ ನಡೀತಾ ಇದೆ. ಅವರು ನಮ್ಮ ಗಾಂಧಿನಗರ ಕ್ಷೇತ್ರದಲ್ಲಿ ಅತ್ಯಂತ ಒಬ್ಬ ಒಳ್ಳೆಯ ಕಾರ್ಯಕರ್ತ, ಮುಖಂಡ ಮತ್ತು ನಮ್ಮ ಬೆಂಗಳೂರು ಕೇಂದ್ರದ SC ಘಟಕದ ಅಧ್ಯಕ್ಷರಾಗಿದ್ದಾರೆ ಕಾಂಗ್ರೆಸ್ ಪಕ್ಷದ್ದು. ಒಳ್ಳೆಯ ಕ್ರಿಯಾಶೀಲ ಯುವಕ ಮತ್ತು ಜನರ ಜೊತೆ ನಿರಂತರವಾಗಿ ಸೇವೆ ಮಾಡ್ತಾ ಇರ್ತಾರೆ, ಜನರ ಪರ ಕೆಲಸ ಮಾಡ್ತಾ ಇರ್ತಾರೆ, ಸಂಘಟನೆ ಮಾಡ್ತಾ ಇರ್ತಾರೆ ಮತ್ತು ಅನೇಕ ವಿಷಯಗಳನ್ನು ಯಾವಾಗಲೂ ಕೂಡ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ರಲ್ಲಿ ಯಾವಾಗಲೂ ಧ್ವನಿಯನ್ನು ಎತ್ತುವಂಥ ವ್ಯಕ್ತಿ ಮತ್ತು ಎಲ್ಲರ ಜೊತೆ ಚೆನ್ನಾಗಿ ಹೊಂದಾಣಿಕೆ ಮಾಡಿಕೊಂಡು ಭಾಳ ಉತ್ತಮ ರೀತಿಯಲ್ಲಿ ಅವರ ಒಂದು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾರೆ. ಸೊ ಅವರ ಹುಟ್ಟುಹಬ್ಬ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಇಲ್ಲಿಯ ಸ್ಥಳೀಕರು, ನಿವಾಸಿಗಳೆಲ್ಲ ಬಂದು ಭಾಗವಹಿಸ್ತಾ ಇದ್ದಾರೆ. ಇದೇ ತೋರಿಸುತ್ತೆ ಎಷ್ಟೊಂದು ಪ್ರೀತಿ ವಿಶ್ವಾಸ ಅವ್ರ ಮೇಲೆ ಜನ ಇಟ್ಕೊಂಡಿದ್ದಾರೆ ಅಂತ. ಸೊ ಅವ್ರಿಗೆ ಒಳ್ಳೇದಾಗಲಿ ಮತ್ತು ಇನ್ನೂ ಹೆಚ್ಚು ಅವ್ರಿಗೆ ದೇವರ ಆಶೀರ್ವಾದದಿಂದ ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡೋದಕ್ಕೆ ಮತ್ತು ಅವ್ರ ಕುಟುಂಬನೂ ಕೂಡ, ಅವರ ಶ್ರೀಮತಿಯವರು ಅವರು ಒಳ್ಳೆಯ ಜನಸೇವೆಯಲ್ಲಿ ಅವರು ಇದ್ದಾರೆ. ಸೊ ಅವ್ರಿಗೆಲ್ಲರೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭ ಹಾರೈಸ್ತೇನೆ.
ನಮ್ಮ ಬೆಂಗಳೂರು ಸೆಂಟ್ರಲ್ SC ಘಟಕದ ಜಿಲ್ಲಾಧ್ಯಕ್ಷರಾದಂಥ ರಾಜ್ ಕಾರ್ತಿಕ್ ಅವರ ಹುಟ್ಟುಹಬ್ಬ ತುಂಬ ವಿಜೃಂಭಣೆಯಿಂದ ಬಹಳಷ್ಟು ಜನ ಬಂದು ಶುಭ ಹಾರೈಕೆ ಮಾಡಿದ್ದಾರೆ. ನಮ್ಮ ಒಬ್ಬರು ಜಿಲ್ಲಾಧ್ಯಕ್ಷರಿಗೆ ಇಷ್ಟು ಜನ ಬೆಂಬಲ ಇರ್ತಕ್ಕಂಥದ್ದು ನಾವು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ರಾಜ್ ಕಾರ್ತಿಕ್ ಅವರು ಅಷ್ಟೇ, ನಾನು ರಾಜ್ಯಾಧ್ಯಕ್ಷನಾಗಿ 2 ವರ್ಷಗಳು ಕಳೀತಾ ಬರ್ತಾ ಇದೆ. ಭಾಳಷ್ಟು ಸಕ್ರಿಯವಾಗಿ ಪಕ್ಷದ ವಿಚಾರದಲ್ಲಾಗಲಿ, ಬಡವರುಗಳ ವಿಚಾರದಲ್ಲಾಗಲಿ ಮತ್ತು ಈ ಒಂದು ಚುನಾವಣೆಯಲ್ಲಿ ಅವರು ಬಹಳ ಸಕ್ರಿಯವಾಗಿ ಕೆಲಸ ಮಾಡಿದ್ದು ನಮಗೆಲ್ಲ ಹೆಮ್ಮೆಯನ್ನು ತಂದಿರತಕ್ಕಂಥದ್ದು. ಮತ್ತು ಮುಂದಿನ ದಿನದಲ್ಲಿ ಅವರು ಸಾಕಷ್ಟು ಬಡವರ ಕೆಲಸ ಮಾಡಿರೋದ್ರಿಂದ ಅವರು ಒಬ್ಬ ಕಾರ್ಪೊರೇಟ್ರು, MLAನೋ ಏನು ಬೇಕಾದರೂ ಆಗತಕ್ಕಂಥ ಅರ್ಹತೆ ಅವ್ರಿಗಿದೆ. ನಾನು ಜನರಲ್ಲೂ ಕೂಡ ವಿನಂತಿ ಮಾಡ್ತೀನಿ, ಇಂಥ ಜನಪರವಾದಂಥ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗೆ ತಾವು ಯಾವಾಗಲೂ ಇದೇ ರೀತಿ ಅವ್ರಿಗೆ ವೈಯಕ್ತಿಕವಾಗಿ ತಾವು ಬೆಂಬಲವನ್ನು ಕೊಟ್ಟಿದ್ದೀರಿ, ರಾಜಕೀಯವಾಗಿ ಕೂಡ ಅವ್ರಿಗೆ ರಾಜಕೀಯ ಶಕ್ತಿಯನ್ನು ಕೊಡಬೇಕು. ಇನ್ನೂ ಭಾಳಷ್ಟು ಜನ ಸಮಾಜದಲ್ಲಿ ಆಸಕ್ತರಿದ್ದಾರೆ, ಅಂಥವ್ರಿಗೋಸ್ಕರ ಆದರೂ ಕೂಡ ತಾವೆಲ್ಲರೂ ಕೂಡ ಅವ್ರಿಗೆ ಒಳ್ಳೆಯ ಬೆಂಬಲವನ್ನು ಕೊಟ್ಟು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಮಾಡಿದ್ರೆ ಸಮಾಜಕ್ಕೆ ಒಳ್ಳೆಯದಾಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ SC ಘಟಕದ ಪರವಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿದ್ದರೂ ಕೂಡ ಅವರು ನಮ್ಮ ಮಾನ್ಯ dinesh gundu rao ಸಾಹೇಬರಿಗೆ ಪಕ್ಷಕ್ಕೆ ಭಾಳ ಒಂದು ಶಕ್ತಿಯಾಗಿದ್ದಾರೆ. ಅವ್ರಿಗೆ ನಾನು ಮತ್ತೊಮ್ಮೆ ಕರ್ನಾಟಕ ಪ್ರದೇಶ SC Congress ಸಮಿತಿಯ ಪರವಾಗಿ ಹಾರ್ದಿಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ ಸರ್. Thank you.
ನನ್ನ ಜೊತೆಯಲ್ಲಿ ನಾನು ಉತ್ತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ನಮ್ಮ ಜೊತೆಯಲ್ಲೇ ಸಬಾರ್ಡಿನೇಟ್ ಆಗಿರ್ತಕ್ಕಂಥ ನಮ್ಮ ಸೆಂಟ್ರಲ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು APS Raju ಇವತ್ತು ಬರ್ತಡೇ ಆಚರಣೆ ಮಾಡ್ಕೊಳ್ತಿದ್ದಾರೆ. ವಿಶೇಷ ಏನಂದರೆ, ಭಾಳ ಬಡವರು ವಾಸ ಮಾಡ್ತಕ್ಕಂಥ ಈ ಪ್ರದೇಶ, ಈ ಕ್ಷೇತ್ರದಲ್ಲಿ ಜನಪರವಾಗಿ ಕಾಳಜಿ ಇರ್ತಕ್ಕಂಥ ರಾಜು ಅವರಿಗೆ ಇನ್ನೂ ಹೆಚ್ಚಿನ ರಾಜಕೀಯದಲ್ಲಿ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಇನ್ನೂ ಹೆಚ್ಚಿಗೆ ರಾಜಕೀಯ ಶಕ್ತಿ ತುಂಬಿ ಅವ್ರಿಗೆ ಅಂಬೇಡ್ಕರ್ ಅವರ ಆಶೀರ್ವಾದ ಮತ್ತು ಈ ಜನಗಳ ಆಶೀರ್ವಾದ ಇದ್ದು ಮುಂದಿನ ಒಂದು ಬರ್ತಕ್ಕಂಥ ಚುನಾವಣೆಯಲ್ಲಿ ಕಾರ್ಪೊರೇಟರ್ ಆಗಲಿ ಅವಕಾಶ ಇದೆ. dinesh gundu rao ಸಾಹೇಬರು ಅವ್ರಿಗೆ ಇನ್ನೂ ಉನ್ನತ ಸ್ಥಾನವನ್ನು ಕೊಡಲಿ ಅಂತ ಹೇಳಿ ಅವ್ರ ಹುಟ್ಟುಹಬ್ಬದ ಶುಭಾಶಯ ಕೋರ್ತಿದ್ದೀನಿ ಸರ್.
ನಾನು ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿ SC ಘಟಕದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಜೊತೆಯಲ್ಲಿ ನನ್ನ ಕೊಲೀಗಾಗಿ ಮಾನ್ಯ ಕಾರ್ತಿಕ್ ರಾಜ್ ಅವರು ಕೂಡ ಬೆಂಗಳೂರು ಸೆಂಟ್ರಲ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ಅವರು ಇವತ್ತು ಹುಟ್ಟುಹಬ್ಬ. ಅವರಿಗೆ ನಾನು ಮುಂದಿನ ದಿನಗಳಲ್ಲಿ ದೇವರು ಒಳ್ಳೆಯ ಆಶೀರ್ವಾದ, ಒಳ್ಳೆಯ ಆರೋಗ್ಯ, ಐಶ್ವರ್ಯ ಮತ್ತು ಒಳ್ಳೆಯ ಒಂದು ಜನ ಬೆಂಬಲ ಕೂಡ ಇದೆ. ಅವ್ರನ್ನ ಒಂದು ಒಳ್ಳೆಯ ಉತ್ತಮ ಸ್ಥಾನಕ್ಕೆ ಏರಿಸ್ತಾರೆ ಅಂತ dinesh gundu rao ಅಲ್ಲಿ ಮನವಿ ಮಾಡ್ತಾ ಅವರಿಗೆ ಈ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸ್ತಾ ಇದ್ದೇನೆ. ಜೈ ಹಿಂದ್.